Hi friends, welcome to Rajini Express. ನಾನು ರಜನಿ. ಅಂದಾಗೆ ದಿನ ಏನಾದರೂ ಸೋಷಿಯಲ್ ಮೀಡಿಯಾದಲ್ಲಿ darshan ಅವ್ರದ್ದು ಓಡ್ತಾನೆ ಇರುತ್ತಲ್ವ. ದಿನಕ್ಕೊಬ್ಬೊಬ್ಬರು ಕಂಪ್ಲೇಂಟ್ಸ್ ಕೊಡ್ತಾ ಇರ್ತಾರೆ, ದಿನಕ್ಕೊಬ್ಬೊಬ್ಬರು ಅವ್ರ ಮೇಲೆ ಆರೋಪ ಹೊರಿಸ್ತಾ ಇರ್ತಾರೆ. ಪರ್ಸ್ನಲ್ ಲೈಫ್ ಆಗಿರ್ಬೋದು, ಪ್ರೊಫೆಷನಲ್ ಲೈಫ್ ಆಗಿರ್ಬೋದು, ಎರಡರಲ್ಲೂ ಕೂಡ ಅವ್ರು ಕೂತ್ಕೊಂಡ್ರು ಕಷ್ಟ, ನಿಂತ್ಕೊಂಡ್ರು ಕಷ್ಟ, ಏನು ಹೇಳಿದ್ರು ಕಷ್ಟ, ಏನಾದರೂ ಒಂದು ಹುಡುಕ್ತಾ ಇರ್ತಾರೆ, ಹೇಳ್ತಾ ಇರ್ತಾರೆ. ಇವೆಲ್ಲದ್ರ ನಡುವೆ ಸಿಕ್ಕಾಪಟ್ಟೆ ಇವತ್ತು ವೈರಲ್ ಆಗ್ತಾ ಇರೋದು ಅಂದರೆ darshan ಅವ್ರದ್ದು ಈ ಪಾರ್ಟಿ ಫೋಟೋಸ್ ಆಯಿತಾ. ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಯಾವುದೋ ಪಾರ್ಟಿಲಿ ಪಾಲ್ಗೊಂಡಿದ್ದಾರೆ, ಮಸ್ತು ಮಜಾ ಮಾಡ್ತಾ ಇದ್ದಾರೆ. ಅದನ್ನು ನೋಡಿ ಫ್ಯಾನ್ಸ್ಗಳು ಸಖತ್ ಎಂಜಾಯ್ ಮಾಡ್ತಾ ಇದ್ದಾರೆ. ಅದಕ್ಕೆ ಕಾರಣ, ಆ ಖುಷಿಗೆ ಕಾರಣ ಏನು ಅಂದರೆ ಆ ಪಾರ್ಟಿ ಏನಾದರೂ ಇಟ್ಕೊಳ್ಳಿ, ಅದರಲ್ಲಿ darshan ಅವರು ಮತ್ತು ವಿಜಯಲಕ್ಷ್ಮಿ ಅವರು ಫುಲ್ಲು ಡಾನ್ಸ್ ಮಾಡ್ತಾ ಇದ್ದಾರೆ, ಒಂದು ಒಳ್ಳೆ ಕಪಲ್ ಡಾನ್ಸ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು, ಖುಷಿ ಖುಷಿಯಾಗಿ. ಅದನ್ನು ನೋಡಿ ಅವರೆಷ್ಟು ಎಂಜಾಯ್ ಮಾಡಿದ್ರು ಅದು ಸೆಕೆಂಡರಿ, ಆದರೆ ಅದಕ್ಕಿಂತ ಸಾವಿರ ಪಟ್ಟು ನೋಡಿದಂಥ ಅಭಿಮಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಎಂಜಾಯ್ ಮಾಡ್ತಾ ಇದ್ದಾರೆ, ಖುಷಿ ಪಡ್ತಾ ಇದ್ದಾರೆ. ಕಾಮನಾಗಿ ಹೇಳ್ತಾ ಇರೋದಾಯ್ತಾ, ಜನಕ್ಕೆ ಚೆನ್ನಾಗಿಲ್ಲ ಅಂದರೂ ಕಷ್ಟ, ಚೆನ್ನಾಗಿದ್ರೂ ಕಷ್ಟ, ಖುಷಿ ಖುಷಿಯಾಗಿ ಬದುಕಿದ್ರೂ ಕಷ್ಟ, ಕಿತ್ತಾಡ್ಕೊಂಡಿದ್ರು ಕಷ್ಟ. ಜೀವನ ಅಂದಮೇಲೆ ಒಂದಿನ ಖುಷಿ, ಒಂದಿನ ದುಃಖ, ಒಂದು ಕ್ಷಣ ಸಂತೋಷ, ಇನ್ನೊಂದು ಕ್ಷಣ ದುಃಖ, ಇದೆಲ್ಲ ಕಾಮನ್ ಆಯಿತಾ. ಆಗಿಂದಾಗೆ darshan ಅವರು ಮತ್ತು ವಿಜಯಲಕ್ಷ್ಮಿ ಅವ್ರ ಬಗ್ಗೆ ಮಾತಾಡೋರಿಗೆ ಈ ವಿಡಿಯೋನ ಶೇರ್ ಮಾಡಿ ಆಯಿತಾ. ಅದ್ಯಾರು ಶೂಟ್ ಮಾಡಿದ್ರೋ ಗೊತ್ತಿಲ್ಲ, ನೆಕ್ಸ್ಟ್ ಟೈಮು ಇನ್ನೊಂದು ಸ್ವಲ್ಪ ಒಳ್ಳೆ ಕ್ವಾಲಿಟಿಲಿ ಪೂರ್ತಿ ವಿಡಿಯೋನ ಶೂಟ್ ಮಾಡಿ ಆಯಿತಾ. ನಾನೇನಾದರೂ ಅಲ್ಲಿ ಇದ್ದಿದ್ರೆ ಚೆನ್ನಾಗಿ ಶೂಟ್ ಮಾಡಿಬಿಟ್ಟು ನನ್ನ ಚಾನಲಲ್ಲಿ ಲೈವೇ ಬಿಟ್ಬಿಡ್ತಾಯಿದ್ದೆ, 24x7 ಯಾರು ಏನಾದರೂ ಅಂದ್ಕೊಳ್ಳಿ ಅಂತ. ಯಾರು ನೋಡಿ ಅದೇನು ಅನ್ಕೊತಾ ಇದ್ರೋ ಏನೋ, ಫ್ಯಾನ್ಸ್ಗಳಂತೂ ನೋಡಿ ಸಖತ್ ಖುಷಿ ಪಡ್ತಾಯಿದ್ರು, ಈಗಲೂ ಖುಷಿ ಪಡ್ತಾ ಇದ್ದಾರೆ, ಎಂಜಾಯ್ ಮಾಡ್ತಾ ಇದ್ದಾರೆ. ಆ ಖುಷಿನ ಇನ್ನಷ್ಟು ದುಪ್ಪಟ್ಟು ಮಾಡ್ಬೋದಾಗಿತ್ತು. ಎನಿವೇ, ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take care.